ನೋಡೋದಕ್ಕೆ ಸೇಮ್ ಉದ್ದಿನ ಬೇಳೆ ವಡೆ ಥರ ಇದ್ರೂ ಕೂಡ ತಿನ್ನೋದಕ್ಕೆ ಆಹಾ ವಿಭಿನ್ನವಾದಂತಹ ರುಚಿ ಕೊಡುವಂತಹ ಅಲಸಂದೆ ಬೇಳೆ ವಡೆ ಇವತ್ತಿನ ವಿಶೇಷ ಫ್ರೆಂಡ್ಸ್. ಇವತ್ತು ಅಮ್ಮನ ಕೈಲಿ ಈ ಅಲಸಂದೆ ಬೇಳೆ ವಡೆನ ಮಾಡಿಸ್ತಾ ಇದ್ದೀನಿ. ನಾನು ಶುಭಾ, ಹಾಬೀಸ್ ಆಫ್ ಶುಭಾ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇವಾಗ ಅಲಸಂದೆ ಬೇಳೆ ವಡೆನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಅಲಸಂದೆ ಬೇಳೆ ವಡೆ ಮಾಡೋದಕ್ಕೆ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಒಂದು ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಅಲಸಂದೆ ಬೇಳೆನ ನಾವಿಲ್ಲಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿಕೊಂಡು ಇದನ್ನ ಒಂದು ಐದರಿಂದ ಆರು ಗಂಟೆ ಟೈಮ್ ನಾವು ಇದನ್ನ ನೆನೆಸ್ಕೋಬೇಕಾಗುತ್ತೆ. ಐದರಿಂದ ಆರು ಗಂಟೆ ಟೈಮ್ ಚೆನ್ನಾಗಿ ನೆನೆಸ್ಕೊಂಡ್ರೆ ರುಬ್ಬೋದಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ಐದರಿಂದ ಆರು ಗಂಟೆ ಟೈಮ್ ಚೆನ್ನಾಗಿ ನೆನೆಸ್ಕೋಬೇಕು. ಇವಾಗ ಅಲಸಂದೆ ಬೇಳೆಗೆ ನೀರನ್ನ ಹಾಕಿ ಒಂದ್ ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದಾರೆ ಅಮ್ಮ. ತೊಳ್ಕೊಂಡಾದ್ಮೇಲೆ ಇದಕ್ಕೆ ಕುಡಿಯೋ ನೀರನ್ನ ಹಾಕಿ ಒಂದು ಐದರಿಂದ ಆರು ಗಂಟೆ ಟೈಮ್ ನಾವು ಇದನ್ನ ನೆನೆಸ್ಕೊಳ್ಳೇಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಅದು ಮುಳುಗುವಷ್ಟು ನೀರನ್ನ ಹಾಕಿ ಒಂದು ಐದರಿಂದ ಆರು ಗಂಟೆ ಟೈಮ್ ನೆನೆಸ್ಕೊಳ್ಳೋಣ. ಓಕೆ, ಇವಾಗ ಐದರಿಂದ ಆರು ಗಂಟೆ ಟೈಮ್ ಆಗಿದೆ. ಇವಾಗ ನೀರನ್ನೆಲ್ಲ ಪೂರ್ತಿಯಾಗಿ ಸೋರ್ಸ್ ಹಾಕಿ ಬರೀ ಕಾಳನ್ನ ಮಾತ್ರ ಉಪ್ಪು ಜೊತೆ ನಾವಿಲ್ಲಿ ರುಬ್ಕೊಳ್ತಾ ಇದ್ದೀವಿ. ಸ್ವಲ್ಪ ಉಪ್ಪನ್ನ ಹಾಕೊಂಡಿದ್ದೆ ಅಮ್ಮ, ಫಸ್ಟೇನೆ ಉಪ್ಪನ್ನ ಹಾಕೊಬಿಡ್ತಾರೆ ಇವರು. ಎರಡು ಬ್ಯಾಚಲ್ಲಿ ನಾವಿಲ್ಲಿ ರುಬ್ಕೊಳ್ತಾ ಇರೋದು. ಹಾಗೇನೆ ಮಸಾಲೆಗೆ ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ, ಹಾಗೇನೆ ಸ್ವಲ್ಪ ಕರ್ಬೇವು ಸೊಪ್ಪು ಮತ್ತೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿ, ಇದಿಷ್ಟನ್ನು ಹಾಕೊಂಡು ನಾವು ಕಾಳು ಜೊತೆನೇನೆ ರುಬ್ಕೋಬೇಕಾಗುತ್ತೆ. ನೋಡಿ, ಶುಂಠಿನೂ ಅಷ್ಟೇನೆ, ಸ್ವಲ್ಪ ಶುಂಠಿ ಹಾಕೊಳ್ಳೋದ್ರಿಂದ ತುಂಬಾನೇ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಂಡು ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನೀರನ್ನ ಹಾಕೊಂಡು ನಾವು ರುಬ್ಕೋಬೇಕು. ತುಂಬಾ ತೆಳುನು ಮಾಡ್ಕೋಬಾರ್ದು, ಹಾಗೇನೆ ತುಂಬಾ ಗಟ್ಟಿ ಆದ್ರೆ ನಮಗೆ ರುಬ್ಬೋದಿಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಮೂರ್ನಾಲ್ಕು ಟೀ ಸ್ಪೂನ್ ಆಗುವಷ್ಟು ನೀರನ್ನ ಹಾಕೊಂಡು ನಾವಿಲ್ಲಿ ರುಬ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ನೀರು ಶಾರ್ಟೇಜ್ ಆಗಿತ್ತು, ಹಾಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನಾವಿಲ್ಲಿ ರುಬ್ಕೊಂಡಿದ್ದೀವಿ. ರುಬ್ಕೊಂಡಿರುವಂತಹ ಈ ಮಿಶ್ರಣನ ಒಂದು ಬೌಲ್ಗೆ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಆದಷ್ಟು ಹಿಟ್ಟು ತುಂಬ ತೆಳುವಾಗಬಾರ್ದು, ಹಾಗೇನೆ ಗಟ್ಟಿ ಇದ್ರೆ ನಮಗೆ ರುಬ್ಬೋದಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿ ನೀರನ್ನ ಹಾಕೊಂಡು ನಾವು ರುಬ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬ್ಯಾಚನ್ನು ಕೂಡ ಇಲ್ಲಿ ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಕೊಳ್ತಾ ಇದೀವಿ. ಆದಷ್ಟು ನುಣ್ಣಗೆನೆ ರುಬ್ಕೊಳ್ಳಿ, ತುಂಬಾ ತರಿ ತರಿಯಾಗಿದ್ರೆ ಚೆನ್ನಾಗಿ ಬರಲ್ಲ ವಡೆ. ಹಾಗಾಗಿ ಇದು ತೂತ್ ವಡೆ ಮಾಡ್ತಾ ಇರೋದ್ರಿಂದ ಆದಷ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಒಂದು ಹದದಲ್ಲಿ ರುಬ್ಕೊಂಡ್ರೆ ಸಾಕು. ನೋಡಿ, ಇವಾಗ ರುಬ್ಬಿದ್ದೆಲ್ಲ ಆಗಿದೆ. ಇದನ್ನು ಕೂಡ ನಾವಿಲ್ಲಿ ಪಾತ್ರೆಗೆ ಸೇರಿಸ್ಕೊಳ್ತಾ ಇದೀವಿ. ಓಕೆ, ಇದಿಷ್ಟನ್ನು ಸೇರಿಸ್ಕೊಂಡಾದ್ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ತಡ್ನಿ ಬೇಳೆ ಜೊತೆ ಹೊಂದ್ಕೋಬೇಕು ಅಲ್ವಾ, ಹಾಗಾಗಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೆ. ಉಪ್ಪನ್ನ ನಾವು ಮುಂಚೆನೆ ಹಾಕೊಂಡು ರುಬ್ಬಕ್ಕೆ ಹಾಕೊಂಡಿರೋದ್ರಿಂದ ಮತ್ತೆ ನಾವು ಉಪ್ಪನ್ನ ಸೇರಿಸ್ಕೊಳ್ತಾ ಇಲ್ಲ. ಇವಾಗ ಮಸಾಲೆ ಹಾಗೇನೆ ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ಲ, ಹಾಗಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ.
ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ನೋಡ್ತಿದ್ದೀರಲ್ಲ ಹಿಟ್ಟು ಯಾವ ಹದದಲ್ಲಿದೆ ಅಂತ. ತುಂಬ ತೆಳುನೂ ಇರಬಾರ್ದು, ಹಾಗೆಯೇ ತುಂಬ ಗಟ್ಟಿನೂ ಇರಬಾರ್ದು. ಈ ಒಂದು ಹದದಲ್ಲಿದ್ದರೆ ಸಾಕು. ಇವಾಗ ವಡೆನ ಬಿಟ್ಕೊಳ್ಳೋದಿಕ್ಕೆ ಒಂದು ಕಾಟನ್ ಬಟ್ಟೆನ ನೀರಿಗೆ ಅದ್ಕೊಂಡು ಅದು ಒಂದು ಅಗ್ಲವಾಗಿರುವಂತಹ ಒಂದು ಬೌಲು ಅಥವಾ ಲೋಟ ಇರುತ್ತಲ್ಲ, ಅದಕ್ಕೆ ಈ ಥರ ಬಟ್ಟೆನ ಈ ಥರ ಸೀಲ್ ಮಾಡ್ಕೋಬೇಕಾಗುತ್ತೆ. ಈ ಥರ ಸೀಲ್ ಮಾಡಿಕೊಂಡು ಹಾಕೋದ್ರಿಂದ ಕೈಗೆ ಸ್ವಲ್ಪ ಕೂಡ ಅಂಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ಒದ್ದೆ ಬಟ್ಟೆ ಮೇಲೆ ಹಾಕೋದ್ರಿಂದ ತುಂಬಾನೇ ಈಸಿಯಾಗಿ ತೆಗಿಬೋದು ಕೂಡ ವಡೆನ. ನೋಡಿ, ಇವಾಗ ಅಮ್ಮ ಮಾಡ್ತಿದ್ದೀರಲ್ಲ ನೋಡಿ, ಈ ಥರ ಹೀಗೆ ಫುಲ್ ಅಗ್ಲವಾಗಿ ತಟ್ಕೊಂಡು ಮಧ್ಯಕ್ಕೆ ಒಂದು ಹೋಲ್ ಮಾಡಿಕೊಂಡ್ರೆ ಸಾಕು. ಕೈಗೆ ನೀರನ್ನ ಹತ್ಕೊಳ್ತಾ ಇರಿ. ಕೈಗೆ ನೀರನ್ನ ಹತ್ಕೊಳ್ಳೋದ್ರಿಂದ ಸ್ವಲ್ಪ ಕೂಡ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ನೋಡಿ, ಈ ಥರ ಈಸಿಯಾಗಿ ತೆಗಿಬೋದು. ನೋಡ್ತಿದ್ದೀರಲ್ಲ, ಕಾಟನ್ ಬಟ್ಟೆಗೆ ನೀರು ಹಾಕೊಂಡಿರೋದ್ರಿಂದ ಸ್ವಲ್ಪ ಕೂಡ ಬಟ್ಟೆಗಾಗ್ಲಿ ಕೈಗಾಗ್ಲಿ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರ್ತವೆ. ಇದೇ ಥರ ಎಲ್ಲ ವಡೆಗಳನ್ನು ಕೂಡ ಬಿಟ್ಕೊಂಡ್ರೆ ಆಯಿತು. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದಾದ್ಮೇಲೆ ಮೀಡಿಯಂ ಫ್ಲೇಮ್ ಮಾಡಿಕೊಂಡು ನಾವು ವಡೆಗಳನ್ನ ಬಿಟ್ಕೋಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಪೇಷನ್ಸಿಂದ ಬಿಟ್ಕೊಳ್ಳಿ. ತುಂಬ ಆತ್ರ ಮಾಡೋಕ್ಕೋದ್ರೆ ಅದು ಸರಿಯಾಗಿ ವಡೆ ಹಿಟ್ಟು ಬರಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಈ ಥರ ತಗೊಂಡು ಕೈಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹತ್ಕೊಳ್ತಾ ಈ ಥರ ಮಧ್ಯ ಹೋಲ್ ಮಾಡಿಕೊಂಡು ವಡೆಗಳನ್ನ ಬಿಟ್ಟರೆ ಆಯಿತು. ತುಂಬಾ ಚೆನ್ನಾಗಿರ್ತವೆ ಇವು. ಸೇಮ್ ಉದ್ದಿನ ಬೇಳೆ ವಡೆ ಇರ್ತಾವಲ್ಲ ಅದೇ ಥರದಲ್ಲಿರ್ತವೆ, ಆದರೆ ರುಚಿಯಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಆದರೆ ತುಂಬ ಗರಿ ಗರಿಯಾಗಿ ಬರ್ತವೆ, ತುಂಬಾ ಟೇಸ್ಟ್ ಆಗಿರ್ತವೆ. ಖಂಡಿತ ಒಂದ್ಸಲ ಇದನ್ನು ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರ್ತವೆ ಅಂತ ನೀವೇನೇ ಹೇಳ್ತೀರಾ. ಓಕೆ, ಇವಾಗ ಇಷ್ಟನ್ನು ಕೂಡ ಎಣ್ಣೆಗೆ ಬಿಟ್ಟಿದ್ದಾಗಿದೆ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ನಾವು ತೆಗಿಬೇಕಾಗುತ್ತೆ. ಸ್ವಲ್ಪ ಗರಿ ಗರಿ ಆಗಬೇಕು. ಮುಟ್ಟಿದ್ರೆ ವಡೆಗಳು ಸ್ವಲ್ಪ ಗಟ್ಟಿ ಅನ್ನಿಸ್ಬೇಕು, ಆವಾಗ ನಾವು ಅದನ್ನು ತೆಗೆದ್ರೆ ಆಯಿತು. ನೋಡಿ, ಇದನ್ನ ನಾನಿಲ್ಲಿ ಬಾಳೆ ಎಲೆ ಮೇಲೆ ಹಾಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದಾವಲ್ವಾ, ಅಷ್ಟೇನೆ ರುಚಿಯಾಗಿರ್ತವೆ ಮತ್ತೆ ಅಷ್ಟೇ ಕ್ರಿಸ್ಪಿಯಾಗೂ ಕೂಡ ಬಂದಿರ್ತವೆ. ನಾವಿಲ್ಲಿ ಸೆಕೆಂಡ್ ಬ್ಯಾಚನ್ನು ಕೂಡ ಅದೇ ಥರ ಬಿಟ್ಟು ನಾವಿಲ್ಲಿ ತೆಕ್ಕೊಳ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿ ಬರ್ತವೆ. ಇಲ್ಲಿ ಅಗಲವಾಗಿರೋ ಬಾಣಲಿನ ಇಟ್ಕೊಂಡಿರೋದ್ರಿಂದ ಒಂದು ಸಲಕ್ಕೆ ಒಂದು ಎಂಟರಿಂದ ಹತ್ತು ನಾವು ವಡೆಗಳನ್ನ ಬಿಟ್ಕೊಂಡಿದ್ದೀವಿ. ತುಂಬಾನೇ ಚೆನ್ನಾಗಿ ಬರ್ತವೆ ಮತ್ತು ಎಲ್ಲೂ ಕೂಡ ಸ್ವಲ್ಪ ಕೂಡ ಅಂಟ್ಕೊಳ್ಳಲ್ಲ. ಕೆಲವು ಸಲ ಮಾಡುವಾಗ ತುಂಬಾನೇ ಕೈಗೆಲ್ಲ ಅಂಟ್ಕೋತಿರುತ್ತೆ, ಆದರೆ ನೀವು ಈ ಮೆಥಡಲ್ಲಿ ಮಾಡಿ ತುಂಬಾನೇ ಚೆನ್ನಾಗಿ ಬರ್ತವೆ ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಅಲಸಂದೆ ಬೇಳೆ ವಡೆನ ಅದು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತ. ನೋಡಿ, ನಾನಿಲ್ಲಿ ಮುರಿದು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಉದ್ದಿನ ಬೇಳೆ ವಡೆ ಥರನೇ ಇರುತ್ತೆ ನೋಡೋದಕ್ಕೆಲ್ಲ. ಟೇಸ್ಟಲ್ಲಿ ಉದ್ದಿನ ಬೇಳೆ ಬದಲು ನಮಗಿಲ್ಲಿ ಅಲಸಂದೆ ಬೇಳೆ ಟೇಸ್ಟ್ ಸಿಗುತ್ತೆ ಅಷ್ಟೇ. ನಾವು ಇದೇ ಅಲಸಂದೆ ಹಿಟ್ಟಿಗೆ ಮೇಲ್ಗಡೆ ಸ್ವಲ್ಪ ಒಂದು ಎರಡರಿಂದ ಮೂರು ಮೀಡಿಯಂ ಗಾತ್ರದ ಈರುಳ್ಳಿನ ಸಣ್ಣಾಗಿ ಹೆಚ್ಚಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದೇ ಥರ ಸೇಮ್ ನಾವು ಯಾವ ಥರ ಮಾಡಿದ್ವಿ ಮೊದಲು ಅದೇ ಥರ ವಡೆನ ಮಾಡಿಕೊಂಡು ಬಿಟ್ಟರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿನ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಮೊದಲು ತೋರಿಸಿದ್ನಲ್ಲ ಆ ಥರನಾದರೂ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಅಥವಾ ಇದೇ ಹಿಟ್ಟಿಗೆ ಈರುಳ್ಳಿನ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಇನ್ನೂ ತುಂಬಾ ಟೇಸ್ಟಾಗಿ ಬರುತ್ತೆ. ನೋಡಿ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಈರುಳ್ಳಿನ ಹಾಕೋದ್ರಿಂದ ಇನ್ನೂ ತುಂಬಾ ಟೇಸ್ಟಾಗಿ ಬರ್ತವೆ ವಡೆಗಳು.
ಹಾಗೆಯೇ ಫ್ರೆಂಡ್ಸ್, ಮಸಾಲೆನ ರುಬ್ಬುವಾಗ ನೀವು ಒಣಮೆಣಸಿನ್ಕಾಯಿ ಬದಲಾಗಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ರುಬ್ಬೋದಿಕ್ಕೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you so much for watching.